ಹಾಯ್, ನಮಸ್ತೆ friends, welcome to VLS TruckVlogs. ಬನ್ನಿ, ಇವತ್ತಿನ vlog start ಮಾಡೋಣ. ಬೆಳಗ್ಗೆ ಸ್ವಲ್ಪ ಲೇಟಾಗಿದ್ವಿ, ಹೋಗೆಲ್ಲ ಸೇವಿಂಗ್ ಎಲ್ಲ ಮಾಡಿಸ್ಕೊಂಡು ಬಂದೆ, ಹಂಗೆ ಸ್ನಾನ ಗೀನ ಎಲ್ಲ ಮಾಡ್ಕೊಂಡು ಬಂದೆ. ಬರ್ರಿ, ಗಾಡಿ ಕೆಲಸ ಏನೇನು ಮಾಡ್ತಾ ಇದ್ದಾರೆ, ಏನೇನು ಮಟ್ಟ ಬಂದೈತೆ ನಮ್ಮ ಗಾಡಿ ಕೆಲಸ ಅಂತ ತೋರಿಸ್ತೀನಿ. ಗಾಡಿ ಕೆಲಸ ನಿನ್ನೆ ಪ್ರೈಮರ್ ಎಲ್ಲ ಹೊಡೆದಿರಲ್ಲ ವೈಟ್, ಇವಾಗೆಲ್ಲ ತಿಕ್ಕಿ ಲಾಂಬಿ ತಿಕ್ಕಿ ತೊಳ್ಯಾಕತ್ತ ನೋಡ್ರಿ. ನೀರು ಹಚ್ಚಿ ತಿಕ್ತಾನೆ ಈಗ, ಸ್ಮೂತ್ ಆಗ್ಬೇಕಲ್ಲ, ಮುಂದೆಲ್ಲ ತಿಕ್ಕ್ಯಾನ. ತಿಕ್ಲಿ ತಿಕ್ಲಿ. ಈ ಮೇಸ್ತ್ರಿ ಬಂದಿದ್ದ, ಈ ಮೇಸ್ತ್ರಿ ಬಂದು ಬೆಳಗ್ಗೆ ಬಂದಿದ್ದಪ್ಪ, ಬಂದು ಒಂದು ಸ್ವಲ್ಪ ಯಾರನ್ನ ಕರ್ಕೊಂಡ್ ಬಂದಿದ್ದ, ಸ್ವಲ್ಪ ಟಾಕಾ ಟೂಕ ಮಾಡಿ ಹೋಗ್ಬಿಟ್ಟಾನ. ಡೋರ್ ಗೀರ್ ಹಚ್ಚಕ್ಕೆ ಟ್ರೈ ಮಾಡ್ಯಾನ, ಏನೇನೋ ಡೋರ್ ಹಚ್ಬೇಕು ಪ್ಲ್ಯಾನ್ ಮಾಡ್ಬೇಕಿಲ್ಲ ನೋಡಿ, ಡೋರ್ ಲಾಕ್ ಮಾಡ್ಯಾನ ನೋಡಿಲ್ಲ, ಡೋರ್ ಲಾಕ್ ಮಾಡ್ಯಾನ. ಈ ಥರ ಮಾಡಿ ಹೋಗ್ಬಿಟ್ಟ. ಇನ್ನೊಂದು ಜಾಳಿಗೆ ಎರಡು ಹಚ್ಚಾನ, ಮತ್ತು ಸಾಯಂಕಾಲ ಬಂದು ಮಾಡ್ತೀವಿ ಅಂತಂದ್ರೆ ಒಟ್ಟು ಬೇರೆದ್ರ ಹುಡ್ಕೊಂಡನವ, ಬೇರೆ ಕಡೆ ಕೆಲಸ ಮಾಡ್ತಾನೆ ಅವನ್ನ. ಬೆಳಗ್ಗೆ ಟೈಮ್ ಒಂದು ತಾಸು ಫ್ರೀ ಇದ್ದಾಗ ಮತ್ತು ಸಾಯಂಕಾಲ ಒಂದು ತಾಸು ಫ್ರೀ ಇದ್ದಾಗ ಅವ್ರನ್ನ ಕರ್ಕೊಂಬಂದು ಇಲ್ಲಿ ಕೆಲಸ ಮಾಡಿಸ್ಕೆ ಬಿಡವ. ಈ ಥರ ಜಳಿಗೆ ಹಚ್ಚನ, ಜಳಿಗೆ ಹಚ್ಚಿ ಸ್ಟೈಲ್ ನೋಡ್ರಿ ಒಂದು. ಇದು ಹಿಂಗೆ ಕ್ರಾಸ್ ಮೇಲೆ ಬಂದು ಹಿಂಗೆ ಹಿಂಗೆ ಸೀದಾ ಆಗ್ಬೇಕು, ನೆಟ್ಟಗೆ ಮಾಡಿ ಹಚ್ಬಿಟ್ಟಾನ ಸೀದಕ್ಕೆ ಸೀದಾ. ಥರ ಅಸಹ್ಯ ಕಾಣ್ತದೆ ಹಿಂಗೆ ಇರಬಾರ್ದು. ಆ ಕಡೆ ಐತಿ, ಇಲ್ಲಿ ಅಂತ ಕಮ್ಮಿ ಐತಿ, ಇಲ್ಲಿ ಅಂತ ಜಾಸ್ತಿ ಐತಿ. ಇದು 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 ಇದೇ ಥರ ಇರಬೇಕು, ಬೆಸ್ಟ್ ಡಿಸೈನ್ ಇದು. ಇದು ನೋಡಿ ಹೆಂಗೆ ಕಾಣುತ್ತೆ. ಬರ್ರಿ, ನಾಷ್ಟ ಎಲ್ಲ ಮಾಡ್ಕೊಂಬರಕ್ಕೆ ಹೋಗೋಣಂತ ನಾವು. ನಾಷ್ಟ ಮಾಡಾಕ ಹೋಟೆಲಿಗೆ ಬಂದು ಇವಾಗ. ಇಲ್ಲಿ ರೋಡ್ ಸೈಡ್ ಒಂದು ಹೋಟೆಲ್ ಇತ್ತು, ಇಲ್ಲಿ ವಡಾಪಾವ್ ಸಿಗ್ತೈತೆ, ಅದಕ್ಕೆ ವಡಾಪಾವ್ ತಿನ್ಬೇಕಂತ ಬಂದೀನಿ ಇವಾಗ. ಇಲ್ಲಿ ಆಲೂ ಪರೋಟ ತಿಂದು ತಿಂದು ಬೇಸರಾಗಿತ್ತು, ಅದಕ್ಕೆ ಇಲ್ಲಿ ಬೇರೆ ಕಡೆ ಬಂದು ವಡಾಪಾವ್ ತಿನ್ನಾಕತ್ತೀನಿ. ಚೆನ್ನಾಗೈತೆ ವಡಾಪಾವ್, ಮಿರ್ಚಿ ಗಿರ್ಚಿ ಎಲ್ಲ ಕೊಡ್ತಾರೆ. ನಾಷ್ಟ ಎಲ್ಲ ಮಾಡ್ಕೊಂಡು ಬಂದ್ವಿ. ನಾಷ್ಟ ಮಾಡ್ಕೊಂಡು ಬಂದ್ಮ್ಯಾಗ ಮೇಸ್ತ್ರಿ ಕೆಲಸ ಏನೇನು ಮಾಡ್ತಾ ಇದ್ದಾನಪ್ಪ ಅಂದ್ರೆ, ಪೇಂಟರ್ ತಿಕ್ಕುತ್ತಾ ಇದ್ದಾನ, ತಿಕ್ತಾ ಇದ್ದಾನ. ಅಸ್ತರ್ ಹೊಡ್ದಾನ, ಮತ್ತು ಲಾಂಬಿ ತಿಕ್ಕ್ಯಾನ, ಮತ್ತು ಇದ್ರ ಮ್ಯಾಗ ಇವಾಗ ತಿಕ್ಕಾಕತ್ತಾನ. इसका बाद और एक अस्तर मारेगा क्या? नहीं, डायरेक्ट पेंट आएगा।
ज़्यादा अस्तर मारेंगे तो खराब हो जाएगा गाड़ी।
ಹಾಂ ಹಾಂ ಹಾಂ. ಇದ್ರ ಮ್ಯಾಗ ಪೇಂಟ್ ಹೊಡಿತಾರಂತ, ಇವು ಅಸ್ತರ್ ಹೊಡ್ಯಂಗಿಲ್ಲ. ಇವು ಗಾಡಿ ನೋಡಿ ಇಲ್ಲಿ ಒಳಗೆ ಹೆಂಗೈತೆ, ಈ ಥರ ಐತೆ. ಫುಲ್ ಪೇಂಟ್ ಮಾಡಿಸ್ಬೇಕಂತ ಮಾಡೀವಿ, ಫುಲ್ ವೈಟ್. ಏನು ಪೇಂಟ್ ಐತಲ್ಲ ಅಷ್ಟು ವೈಟ್ ಪೇಂಟ್ ಮಾಡಿಸ್ಬೇಕಂತ ಮಾಡೀವಿ.
ಮೇಸ್ತ್ರಿ ಹೇಳಕತ್ತಾನ, ಇವತ್ತು ಅಷ್ಟು ಕ್ಯಾಬಿನ್ ಪೇಂಟ್ ಮಾಡ್ತೀವಿ, ಒಳಗೂ ಪೇಂಟ್ ಮಾಡ್ಕೊಡ್ತೀವಿ, ಚೆಸ್ಸಿಗೂ ಪೇಂಟ್ ಹೊಡ್ದು ಕೊಟ್ಬಿಡ್ತೀನಿ ಇವತ್ತನ ತನ ಅಷ್ಟು. है ना ಮೇಸ್ತ್ರಿ? सब अब हो जाएगा ना? ये बम्पर को कौन सा मारेगा?
बम्पर में कौन सा होता है कलर?
ब्लैक होता क्या वाइट मारेगा?
तो ब्लैक है तो ब्लैक ही मारेंगे ना।
वाइट मारेगा तो
ब्लैक है ब्लैक ही मारेंगे ना।
सब ವೈಟ್ ದಿಖೇಗಾ ಗಾಡಿ. ಇವಾಗ ಆ ಗಾಡಿ ಹತ್ರ ಹೋಗಿ ಬರೋಣ. ಆ ಗಾಡಿ ಹತ್ರ ಏನೇನು ಕೆಲಸ ಮಾಡ್ತಾ ಇದ್ದಾರಪ್ಪ ಅಂದ್ರೆ, ಅವರು ನಿನ್ನೆ ಸ್ವಲ್ಪ ಅಡ್ವಾನ್ಸ್ ಕೇಳಿದ್ರೆ ಅಡ್ವಾನ್ಸ್ ಕೊಟ್ಟು ಬರ್ಬೇಕು ಅವ್ರಿಗೆ. ಕೆಲಸ ಮತ್ತೆ ನಿಲ್ಲಿಸ್ಬಾರ್ದಲ್ಲ, ಅದಕ್ಕೋಸ್ಕರ. ಕೆಲಸ ಯಾರ್ದು ನಡೀತಾ ಇರ್ತೈತಲ್ಲ ಫಾಸ್ಟಾಗಿ, ಅವ್ರದ್ದು ನಿಲ್ಲಿಸ್ಬಾರ್ದು. ಕೆಲಸ ಮಾಡ್ರಿ ಅಂತೇಳಿ ಅಡ್ವಾನ್ಸ್ ಅಡ್ವಾನ್ಸ್ ಕೊಟ್ಬಿಡ್ಬೇಕು ಅವ್ರಿಗೆ. ಅವ್ರು ಫಾಸ್ಟಾಗಿ ಮಾಡ್ತಾ ಇರ್ತಾರೆ, ಇಲ್ಲಾಂದ್ರೆ ಮತ್ತೆ ನಿಲ್ಲಿಸ್ಕೊಂಡು ನಿಂತ್ಬಿಡ್ತಾರೆ ಅವರು. ಫ್ರೆಂಡ್ಸ್, ಇವಾಗ ಗಾಡಿ ಹತ್ರ ಬಂದೆಲ್ಲ ನೋಡಿದ್ವಿ. ವೆಲ್ಡಿಂಗ್ ಎಲ್ಲ ಸ್ವಲ್ಪ ಕಮ್ಮಿ ಕಮ್ಮಿ ಟ್ಯಾಕಿ ಇಟ್ಟಿದ್ರಲ್ಲ, ಅದನ್ನೆಲ್ಲ ಸರಿ ಮಾಡ್ಲಿಕ್ಕೆ ಹೇಳಿದ್ದೀನಿ. ಯಾವ ಥರ ಅಂದ್ರೆ, ಇಲ್ಲಿಗ ಪಾತ್ರ ಟಾಕಿ ಇಟ್ಟಿದಾರಲ್ಲ, ಇದು ಟಾಕಿ ಎಲ್ಲ ಫುಲ್ ತುಂಬಬೇಕಂತ ಹೇಳೀನಿ. ಇದನ್ನ ಕಟ್ ಮಾಡಿ ಒಳಗೆ ಹಾಕ್ಬೇಕು. ಒಳಗೆ ಟಾಕಿ ಎಲ್ಲ ಈ ಥರದಲ್ಲ, ಒಟ್ಟು ಎಲ್ಲ ಕಡೆ ಈ ಥರ ಬಿಡ್ತೀನಿ ಅಂತ ಹೇಳಿದ್ರು ಅವ್ರು. ಬೇಡ, ಫುಲ್ ತುಂಬಿ ವೆಲ್ಡಿಂಗ್ ಅಂತ ಹೇಳಿನ ಅವ್ರಿಗೆ. ಫುಲ್ ತುಂಬಿದ್ರೆ ಮಜ್ಬೂತ್ ಆಗುತ್ತೆ, ಅಂದ್ರೆ ಟೆನ್ಷನ್ ಇರಂಗಿಲ್ಲ. ಬೇರೆ ಎಲ್ಲಿ ಕಟ್ಟಾದ್ರು ಅಲ್ಲಿ ಕಟ್ ಆಗ್ಬಾರ್ದು. ಮಳೆ ಒಂದು ಹತ್ತೈತಿ, ಇಲ್ಲ ಕೆಲಸ ಮಾಡ್ತಿದ್ರು, ಮಳೆ ಸಂಬಂಧ ನಿಂದ್ರಿಸ್ಯಾರ ಅವರು. ಇದು ಫಿನಿಶಿಂಗ್ ಮಾಡ್ಯಾರ ನೋಡ್ರಿ. ಭಾಳ ಡ್ಯಾಮೇಜ್ ಆಗೈತೆ ಗಾಡಿ ಇದಾದ್ರು ನಿಂತು ಭಾಳ ಜಂಗ್ ಐತೈತಿ, ಎಲ್ಲ ಫುಲ್ ಜಂಗ್ ಐತೈತಿ ಎಲ್ಲ. ಮ್ಯಾ ಪತ್ರನೂ ಹೋಗೈತಿ, ಕೆಳಗೆ ಬಿಲ್ಡಿಂಗ್ ಎಲ್ಲ ಹೋಗೈತಿ, ಬಿಲ್ಡಿಂಗ್ ಡಾಲ್ನ್ಯಾಕ. ಫೈನಲಾಗಿ ಇವಾಗ ಹೋಟೆಲಿಗೆ ಬಂದು ಊಟ ಮಾಡಕ್ಕೆ. ಇದು ಹೋಟೆಲ್ ನಿನ್ನೆ ರಾತ್ರಿ ಊಟ ಮಾಡಿದ್ವಲ್ಲ, ಅದೇ ಹೋಟೆಲ್ ಇದೆ. ಬರ್ರಿ ಊಟ ಮಾಡೋಣ. ಇವಾಗ ಊಟ ಕೊಟ್ಟ ಬಿಟ್ರು ನೋಡಿ ಇಲ್ಲಿ. ರೋಟಿ, ದಾಲು, ನುಗ್ಗಿಕಾಯಿ ಪಲ್ಯ ಮತ್ತು ಗೋಬಿ ಪಲ್ಯ. ರೋಟಿ ಮಾತ್ರ ಅಲ್ಟಿಮೇಟ್ ಅದು. ಊಟ ಎಲ್ಲ ಮಾಡ್ಕೊಂಡು ಬಂದ್ವಿ, ಊಟ ಎಲ್ಲ ಮಾಡ್ಕೊಂಡು ಬಂದ್ವಿ, ಹೋಟೆಲ್ನಾಗ ಕುಂತೀವಿ ಗಾಳಿಗೆ. ಮತ್ತೆ ಇದೇ ಗಾಡಿ ಕಡೆ ಬಂದ್ವಿ ವಾಪಸ್. ಇವಾಗ ಮೇಸ್ತ್ರಿ ಪೇಂಟ್ ಮಿಕ್ಸ್ ಮಾಡ್ತಾ ಇದ್ದಾನ. ये कौन सा कौन सा कलर भाई?
हरा है, पीला है, वाइट है।
तीन तीन मिक्स करके मारेगा?
हाँ, सेट चेंज करते हैं, सेट को चेंज करते हैं। कंप्यूटर कलर, अंदर का कलर जो है ना, अंदर का कलर पूरा वाइट मारेंगे तो अच्छा नहीं दिखेगा।
हाँ, हाँ,
तो इसको थोड़ा सी 2-4 बूंद हरा, 2-4 बूंद पीला डाल करके बनाते हैं तो सेट चेंज हो जाता है, तो फिर अच्छा दिखेगा कलर ऐसा।
हाँ, ओ अभी बाहर का क्या करने का? बाहर का बाद में मारेगा।
बाहर का मुश्किल है आज, ये मौसम के हिसाब से कलर खराब हो जाएगा।
हाँ
अंदर जाली ये सब मार सकते हैं, चेचिस मार सकते हैं।
हाँ हाँ,
चेचिस को काला मार देंगे, अंदर मार देंगे।
बम्पर को भी घस उस के मारे, बम्पर को नहीं मारेंगे, बाहर कलर के बाद बम्पर।
Okay okay. ಮಳೆ ಬರೋ ಸಂಬಂಧ ಪೇಂಟಿಂಗ್ ಇವಾಗ ಅಡ್ತಾರ ಆಗ್ಬಿಟ್ಟತ್ ನಮಗೆ. ಯಾಕಂದ್ರೆ
आप अपने पब्लिक लोग को बोलो बारिश में रुक गया हमारा काम पेंटिंग का, नहीं तो आज ये गाड़ी फाइनल हो जाता।
ಹಾಂ, ಮಳೆ ಬರೋ ಸಂಬಂಧನೇ ಇವಾಗ ನಮ್ಮ ಗಾಡಿ ಕೆಲಸ ಎಲ್ಲ ನಿಂತು ಬಿಡ್ತೀವಿ ಇವತ್ತ. ಇಲ್ಲಾಂದ್ರೆ ಎಲ್ಲ ಫೈನಲ್ ಆಗಿಬಿಡ್ತೈತಿ ಇವತ್ತು. ಒಂದು ದಿವ್ಸ ಮಳೆ ಬರ್ಲಿಕ್ಕಂದ್ರೆ, ಇಷ್ಟು ದಿನ ಡೈಲಿ ಯಾವ ಥರ ಮಳೆ ಬರ್ತಿತ್ತಪ್ಪ ಅಂದ್ರೆ ಸಾಯಂಕಾಲ ಮಳೆ ಬರ್ತಿತ್ತು. ಇವತ್ತೇನೋ ಮಧ್ಯಾಹ್ನ ಮಧ್ಯಾಹ್ನ ಬರೋದತ್ ಮಳೆ. ಇಲ್ಲಾಂದ್ರೆ ಪೇಂಟ್ ಸರಿಯಾಗಲ್ಲ. ಅವನು ಹೇಳತ್ತ ನಮ್ಮ ಹೆಸ್ರೇನು, ಪೇಂಟ್ ಸರಿಯಾಗಲ್ಲ ಮಳೆ ಬಂದ್ರೆ. ಒಳಗಲ್ಲೆಲ್ಲ ಹೊಡಿತೀನಿ, ಹೊರಗಲ್ಲಿ ಮಾತ್ರ ಮಳೆ ಎಲ್ಲ ಫುಲ್ ಶೂ ಡ್ರೈ ಇದ್ದಾಗ ಹೊಡಿಬೇಕಂತ. ಹನಿ ನೀರು ಸಿಡಿದ್ರೆ ಪೇಂಟ್ ಎಲ್ಲ ಸರಿ ಆಗಲ್ಲ ಅಂತ. ಅದಕ್ಕೋಸ್ಕರ ಒಳಗಡೆ ಹೊಡಿತೀವಿ, ಕ್ಯಾಬಿನ್ ಒಳಗೆ ಚಸಿ ಗಿಸಿ ಹೊಡಿತೀನಿ. ಆಮೇಲೆ ಈ ಬಂಪರು ಶೋ ಐತಲ್ಲ, ಮಳೆ ಬರಲಿಲ್ಲ ಅಂದ್ರೆ ಹೊಡಿತೀವಿ. ಮಳೆ ಬಂದರೆ ಏನು ಮಾಡೋಕೆ ಬರಲ್ಲ, ಬಿಡ್ತೀನಿ ಅಂತ ನಾನು. ಇವರೆಲ್ಲ ಫುಲ್ ಶೆಡ್ ಚಾಟ್ ಏನಾರು ಇದ್ರೆ ಮಾಡ್ಬೋದಿತ್ತು, ಆ ಥರ ಏನು ಚಾಟ್ ಇಲ್ಲ.
बारिश नहीं आता तो
ಆ ಕಡೆ ಆ ಗಾಡಿ ಲೈಲ್ಯಾಂಡ್ ಗಾಡಿ ಹತ್ರ ಹೋಗಿದ್ವಲ್ಲ, ಆ ಲೈಲ್ಯಾಂಡ್ ಗಾಡಿ ಹತ್ರ ಅವರು ವೆಲ್ಡಿಂಗ್ ಮಾಡ್ತಾಯಿದ್ರು. ವೆಲ್ಡಿಂಗ್ ಯಾವ ಥರ ಗ್ಯಾಪ್ ಬಿಟ್ಟು ಗ್ಯಾಪ್ ಮಾಡ್ತಾಯಿದ್ರು. ಆ ಗ್ಯಾಪ್ ಬಿಟ್ಟು ಗ್ಯಾಪ್ ಮಾಡೋದ್ರಿಂದ ವೆಲ್ಡಿಂಗ್ ಅನ್ನ ಸರಿಯಾಗಿ ನಿಂದ್ರಂಗಿಲ್ಲ. ನಾಳೆ ರನ್ನಿಂಗ್ನಾಗ ದಕ್ಕಡಿಗೆ ಸ್ವಲ್ಪ ಒಂದು ವೆಲ್ಡಿಂಗ್ ಬಿಟ್ಟರೆ ಮತ್ತೊಂದು ವೆಲ್ಡಿಂಗ್ ಸೌಂಡ್ ಬರಕತ್ತದ, ಅಬ್ರೇಷನ್ ಬರೋದು, ಸೌಂಡ್ ಬರೋದು ಮಾಡುತ್ತೆ. ಅದಕ್ಕೋಸ್ಕರ ಅವ್ನಿಗೆ ಹೇಳಿ ಹೋಗಿ ಹೇಳಿ ಬಂದೇನೆ, ಕರೆಕ್ಟಾಗಿ ವೆಲ್ಡಿಂಗ್ ಫುಲ್ ವೆಲ್ಡಿಂಗ್ ಬೇಕು ನಮಗೆ, ಅರ್ಧಂಬರ್ಧ ಈ ಥರ ಟಾಕ ಇಟ್ಟರೆ ವೆಲ್ಡಿಂಗ್ ನಡೆಯಂಗಿಲ್ಲ ಅಂತಂದು. ಫಸ್ಟಿಗೆಲ್ಲ ಚೆನ್ನಾಗಿ ಮಾಡ್ತಾಯಿದ್ದೆ, ಬಟ್ ಇವತ್ತು ಯಾಕೋ ಒಂಥರ ಮೊದ್ಲಿಗೆ ಮಾಡ್ತೀನಿ ಅಂತ ಹೇಳಿದ್ದ, ಇಲ್ಲರಿ ಫಸ್ಟಿಗೆ ಟಾಕ ಇಟ್ಟು ಕುಂದ್ರಿಸ್ತೀವಿ, ಕುಂದ್ರಿಸಿ ಆಮೇಲೆ ಒಂದು ಫುಲ್ ವೆಲ್ಡಿಂಗ್ ಹೊಡಿತೀವಿ ನಾವು ಅಂತಂದಿದ್ದ. ಹೊಳ್ಳಿ ಈಗ ಓ ಚಲೇಗ ಬಾಯ್ ಕುಚ್ನೆ ಇವಾಗ ಕುಚ್ ಹೋಯ್ತು ಅಮ್ಕು ಅವ್ರಿಗೆ ಫ್ರೀ ಮೇ ಕರಾಕಿದ್ದೆ ಈಗ ಅಂತ ಹೇಳ್ತಾನೆ. ಏನಾರ ಆದ್ರೆ ಮತ್ತೆ ಫುಲ್ ಫ್ರೀ ಮಾಡಿ ಕೊಡ್ತೀನಿ ಅಂತ ಹೇಳ್ತಾನೆ. ಇಲ್ಲಿದ್ರೆ ಮಾಡಿಸ್ಕೊಂಡು ಹೋದ್ಮೇಲೆ ಏನು ಮಾಡಕ್ಕೆ ಬರಂಗಿಲ್ಲ. ಅದಕ್ಕೋಸ್ಕರ ನಾವು ಅವಾಗ ಅವಾಗ ಹೇಳ್ತಾ ಇರ್ಬೇಕು ಮಾಡ್ಸಕ್ಕೆ. ಮೇಸ್ತ್ರಿ ಇವಾಗ ಒಳಗೆ ಪೇಂಟ್ ಮಾಡ್ತಾನಂತ ಒಳಗಡೆ.
ये बाहर क्या करूँ वो मेरे
ಮೇಸ್ತ್ರಿ ಅವ್ರು ಇವಾಗ ಒಳಗೆ ವೈಟ್ ಪೇಂಟ್ ಹೊಡೆದಾರಂತ, ನೋಡೋಣ ಬರ್ರಿ.
दरवाजा खोल के दिखा दो, दरवाजा खोलो।
दरवाजे खोलने का है, वही तो खोल के दिखे.
पूरा पूरा ओपन मत करना दरवाजा, थोड़ा खोलो। हाँ।
हाँ देखो अभी वाइट पेंट, फुल वाइट, गाड़ी ಎಲ್ಲ वाइट, बहुत अच्छा हमारा पेंट। उसको छोड़ो छोड़ो, बाद में देखेंगे।
अरे मेरे को डर लग रहा है ये बाहर का मारने में यार।
क्यों अभी मत मारो,
तब कब मारे?
थोड़ा बारिश थोड़ा नहीं रहता ना, उससे
सुबह सुबह मार देंगे। सुबह सुबह मारेंगे ना तो फिर से हमको ऐसा ऐसा हाथ मारना पड़ेगा पूरा गाड़ी में, और किसी को, कोई आयल उल के घस दिया इसमें तो और दिक्कत हो जाएगा।
देखना पड़ेगा, देख के बाद लगाना पड़ेगा।
अभी जा रहा हूँ, चेचिस मार देता हूँ काला।
चेसिस अभी मारेगा?
हाँ।
ವೈಟಲ್ಲಿ ಫುಲ್ ವೈಟ್ ಹೊಡಿಸ್ಬಿಟ್ಟು ಒಳಗೆ, ಹೊರಗೊಂದು ವೈಟ್ ಹೊಡಿಬೇಕು. ಮಳೆ ಸಂಬಂಧ ಹೊಡ್ಯಾಕತ್ತಿಲ್ಲ ಪೇಂಟ್. ಮಳೆ ಮೋಡ ನೋಡ ಹೆಂಗಿದೆ. ಈ ಕಡೆ ಮಳೆ ಜಾಸ್ತಿ ಇದೆ, ಈ ಕಡೆ ಇಲ್ಲ. ಮೇಸ್ತ್ರಿ ಪೇಂಟರ್ ಗಟ್ಟಿ ಮನಸ್ಸು ಮಾಡಿ ಹೊಡೆದು ಬಿಡ್ತಾನೆ, ಏನಾಗುತ್ತೆ ಆಗಲಿ ಅಂತ ಹೊಡ್ಯಾಕತ್ತಾನ. ಒಂದು 2 ತಾಸು ಮಳೆ ಏನು ಬರಲಿಲ್ಲ ಅಂದ್ರೆ ಎಲ್ಲ ಅರ್ಥ. ಮಳೆ ಬಂದ್ರೆ ಒಂದೇ ಸಮಸ್ಯೆ. ರೆಡಿ ಮಾಡೇಬಿಟ್ಟ ನೀ ಪೇಂಟ. अभी ये ऊपर का है, सामने का है।
सब सब ये
मार ले मार लो, अच्छे से मार लो, उसको भी मारो थोड़ा।
पकड़ो ये,
ನಾನು ಹೊಡೆದ್ ಬಿಡ್ಲಿ ಪೇಂಟ್. I am painting.
मारो पेंटिंग।
मारोगा ये 1 लीटर इधर, एक इधर भी खत्म हो जाएगा। ऊपर थोड़ा साफ नहीं हुआ।
अरे वो ये इस तरफ गिरता है यार, उसका परेशान हो गया। ये बारिश में जो है ना यार, यही होता है कलर करने का।
ये कपड़ा से क्लीन करके मारा तो चलता था थोड़ा सा। ಇವಾಗ ಈ ಕಲರ್ ಮತ್ತೆ ಆ ಕಲರ್ ಮ್ಯಾಚಿಂಗ್ ಆಗ್ಬೇಕು ಅದು. ಅದಕ್ಕೋಸ್ಕರ ಇದನ್ನ ಅದೇ ತರದಾಗ ಕಲರ್ನಾಗ ಇದನ್ನ ಹೊಡ್ಸಾಕತ್ತಿ ಶೋದ್ದು.
अभी एक एक हाथ मार रहा हूँ, एक हाथ और मारूंगा।
ಹಾಂ ಹಾಂ, ಇವಾಗ ಒಂದು ಕ್ವಾಲಿಟಿ ಹೊಡೆದು ಮತ್ತೆ ಮತ್ತೊಂದು ಹೊಡಿತಾನೆ. ಇವಾಗ ಕ್ಯಾಬಿನಿಗೆಲ್ಲ ಒಂದು ಕೋಟ್ ಕಲರ್ ಆಯ್ತು ನೋಡ್ರಿ ಈಗ ಫುಲ್ ಫಿನಿಶಿಂಗ್ ಆಯ್ತು ಒಂದು ಕಲರ್ ಇವಾಗ ಮುಂದ್ಗಡೆ. ಈಗ ನೆಕ್ಸ್ಟ್ ಇದ್ರ ಮ್ಯಾಗ ಇನ್ನೊಂದು ಥರ ಹೊಡಿತಾರೆ ಒಳ್ಳೆ. ಇದೇ ಕಲರ್ನ ಸ್ವಲ್ಪ ಶೈನಿಂಗ್ ಬರ್ಬೇಕು, ಆ ಥರ ಹೊಡಿತಾರೆ. ಫುಲ್ ವೈಟ್ ಆಗತ್ತೆ ಗಾಡಿ ಇದೆಲ್ಲ. ಇವಾಗ ಎರಡನೇ ಕೋಟ ಇದು ಪ್ಯಾಂಟ್ ರೆಡಿ ಆಗೋದು. ಇವಾಗ ಎರಡನೇ ಕೋಟ ಇದು, ಒಂದೇದು ಹೊಡೆದಿವಿ ಈಗ. ನೆಕ್ಸ್ಟ್ ಇದ್ರ ಮ್ಯಾಗ ಮತ್ತೆ ಎರಡನೇದು ಈಗ. ಇದ್ರಾಗ ಏನೇನು ಮಿಕ್ಸ್ ಮಾಡ್ತಾರಪ್ಪ ಅಂದ್ರೆ ಇದನ್ನೊಂದು ಮಿಕ್ಸ್ ಮಾಡ್ತಾರೆ. ಇದು ಯಾವ್ದು ಬಾಟಲ್ ಹೇಗೆ थिनर है और वो क्या है शाइनिंग दिखने का?
थिनर है, ये वार्निश है, वार्निश।
वार्निश। और ये क्या है?
ये हार्डनर है, कलर सुखाने वाला।
हाँ, हार्डनर।
डीजल कहाँ रखा है? उसी में है, पीछे डब्बे में है ना, पीछे 5 लीटर के डब्बे में देखना, जिसका ढक्कन फटा हुआ होएगा।
ಒಂದೇದ್ರ ಮ್ಯಾಗ ಎರಡನೇ ಪೇಂಟ್ ಇದು. ಸೇಮ್ ಕಲರ್ ಹಂಗ, ಬಟ್ ಎರಡನೇ ಕ್ವಾಲಿಟಿ.
अभी नीचे से खोलेंगे ना, देखिए ये भी वेल्डिंग होगा, ये भी होगा, ये भी होगा, ये भी होगा। अभी डालेंगे तो पानी गिरेगा ये। हाँ?
ए पगार काट लूंगा, फटाफट काम करो, अच्छे से कर, देख इधर दिख रहा है, मैं सही से करवा के ले रहा हूँ। ये सब देख, इधर देख, इधर इधर इधर, इसको सही से करके ले।
हाँ हाँ भाई हो जाएगा, ठीक है। ऐसे क्या बोलने का यार?
ಆಪ್ ही ಬೋಲೋ ಜಾಕೆ. ಪೇಂಟ್ ಎಲ್ಲ ಮಾಡಿದ ಮ್ಯಾಗ ಇವಾಗ ಏನು ಮಾಡ್ತಾ ಇದೀವಪ್ಪ ಅಂದ್ರೆ ಮ್ಯಾಗ ತಡ್ಪಲ್ ಕಟ್ಟಿದ್ವಿ ಎಕ್ಸ್ಟ್ರಾ. ಯಾವುದಕ್ಕೂ ಹೇಳಕ್ ಬರಲ್ಲ, ಮೋಡ ಒಂದು ಆಗೈತಿ, ಮಳೆ ಬಂದ್ರೆ ಬರ್ಬೋದು, ಸೇಫ್ಟಿಗೆ ಇರಲಿ ಅಂತ ಹಾಕಿ ಒಂದು 2 ಅವರ್ ಮಳೆ ಏನು ಬರಲಿಲ್ಲ ಅಂದ್ರೆ ಟೆನ್ಷನ್ ಇಲ್ಲ, ಆರಾಮಾಗೆಲ್ಲ ಆರಿ ಬಿಡ್ತೈತಿ. ಮಳೆ ಬಂದ್ರೆ ಒಂದೇ ಸಮಸ್ಯೆ. ಇವಾಗ ಮಾಡೋದು ಆಗೈತಿ, ಹೇಳಕ್ಕೆ ಬರಲ್ಲ, ಬಂದರೂ ಬರ್ಬೋದು. ಡೈರೆಕ್ಟಾಗಿ ಅದಕ್ಕೆ ನೀರು ಸಿಡಿಬಾರ್ದು, ಅದಕ್ಕೋಸ್ಕರ ಇಟ್ಟು ಮಾಡೇವಿ ತಾಡ್ಪಲ್ ಮ್ಯಾಗ ತಾಡ್ಪಲ್ಲ. ಫ್ರೆಂಡ್ಸ್, ಇವಾಗ ಟೈಮ್ ನೋಡಿದ್ರೆ 7:30 8 ಗಂಟೆ ಆಗಕ್ಕೆ ಬಂತು. ನಾನು ಹೋಟೆಲಿಗೆ ಚಹಾ ಕುಡಿಬೇಕಂತ ಹೋಗಿದ್ದೆ, ಮಳೆ ಒಂದು ಆಗ್ತಾಯಿತ್ತು. ಪೇಂಟ್ ಏನಾಗೈತಪ್ಪ ಅಂತ ನೋಡ್ಕೊಂಬರಕ್ಕೆ ಹೋಗೋಣ ಇವಾಗ. ಅಂದ್ರೆ ಪೇಂಟ್ ಮಾಡಿಂದ ಕರೆಕ್ಟ್ 5:30ಗೆ ಪೇಂಟ್ ಮುಗಿದಿತ್ತು. 6:30 7:30ಗೆ 7 ಗಂಟೆಗೆ ಮಳೆ ಬಂದೈತಿ. ಏನ ಆರೈತೋ ಏನು ನೀರು ಸಿಡ್ದು ಏನಾರ ಡ್ಯಾಮೇಜ್ ಆಗೈತೋ ಗೊತ್ತಿಲ್ಲ. ಆದಷ್ಟು ಟ್ರೈ ಮಾಡೀವಿ. ನೀರು ಈ ಥರ ಸಿಡ್ದೈತೆ ನೋಡ್ರಿ. ಪೇಂಟ್ ಎಣ್ಣೆ ಜಾಸ್ತಿ ಏನು ಅಂಥದ್ದೇನಾಗಿಲ್ಲ, ಆರೈತಿ ಅಲ್ಲ. ಮ್ಯಾಗೆಲ್ಲ ಚಟ್ ಆಗೈತೆ ಅಂದ್ರೆ ಈ ಟೇಲಿ ಮ್ಯಾಗ ನೀರು ಸಿಡ್ದಿದ್ದೆಲ್ಲ. ಬಂಪರ್ಗೂ ಪೇಂಟ್ ಹೊಡ್ದಾನೆ ಮೇಸ್ತ್ರಿ, ಎಲ್ಲ ಚೆಸ್ಸಿಗೂ ಪೇಂಟ್ ಹೊಡೆದ್ಬಿಟ್ಟ ನೋಡಿಲ್ಲ. ಇದು ಚಾಟ್ ಆಗೈತಿ, ಬಟ್ ನೀರೇನು ಸಿಡ್ದಿಲ್ಲ ಶೋ ಮ್ಯಾಗೆಲ್ಲ. ಈ ಸೈಡಿಂದ ಸ್ವಲ್ಪ ಸಿಡ್ದೈತಿ ಅಷ್ಟ. ಕೆಲಸ ಎಲ್ಲ ಮುಗಿಸಿಬಿಟ್ಟ ನಾನು, ಬಂಪರ್ಗೆ ಹೊಡೆದ್ಬಿಟ್ಟ ಚೆಸ್ಸಿಗೂ.
ಫುಲ್ ಮಳೆ ಏನು ನೀರೇನು ಸಿಡ್ದಿಲ್ಲ, ಆ ಕಡೆ ಸ್ವಲ್ಪ ಸಿಡ್ದೈತಿ. ಈ ಕಡೆ ನಮ್ಮ ಗಾಡಿ ಐತಲ್ಲ, ಈ ಗಾಡಿ ಐತಿ, ಈ ಕಡೆ ಏನು ಸಿಡ್ದಿಲ್ಲ ನೀರು. ಇಲ್ಲಿ ಸ್ವಲ್ಪ ಸಿಡ್ದೈತಿ ನೋಡಿ ನೀರಿಲ್ಲ. ಏನಾಗತ್ತೆ ನೋಡೋಣ ಅಂದ್ರೆ ಆರಿದೆ, ಆರೈತೆ, ಆರಿದ್ರೆ ಏನಾಗಂಗಿಲ್ಲ. ಓಕೆ, ಸದ್ಯ ಬಚಾವಾಗೈತಿ. ಅದ ಒಂದು ಟೆನ್ಷನ್ ಆಗೈತೆ ನಮ್ಗೆ. ಯಾಕಂದ್ರೆ 1 ಅವರ್ ಪೇಂಟ್ ಹೊಡೆದ್ಮ್ಯಾಗ ಮಿನಿಮಮ್ 1 ಅವರ್ 2 ಅವರ್ ಅಂತೂ ಇರ್ಬೇಕು, 2 ಅವರ್ ಅಂತೂ ಇರ್ಬೇಕು. ಕರೆಕ್ಟ್ ದೀಡ್ ತಾಸಿಗೆ ಮಳೆ ಆಗೈತಿ, ಪೇಂಟ್ ಹೊಡೆದು ದೀಡ್ ತಾಸಿಗೆ ಮಳೆ ಆಗೈತಿ. ಹಂಗಾಗಿ ಸೇಫ್ ಆಗೈತಿ, ಬಚಾವ್ ಆಗೈತಿ. ನೋಡೋಣ ನಾಳೆ ಪೇಂಟ್ ಎಲ್ಲ ಮುಗಿಸೇ ಬಿಟ್ಟ ನಾವು. ಚಸ್ಸಿ ಗಿಸ್ಸಿಗೆಲ್ಲ ಹೊಡಿಬೇಕಂತ ಹೇಳಿದ್ದು ಅದನ್ನು ಹೊಡೆದ ಬಿಟ್ಟಂಗೆ ಅದನ್ನು ಹೊಡೆದ ಹೋಗ್ಯಾನ, ಹೊಡೆದಿಂದ ಮಳೆ ಆಗ್ಬಿಟ್ಟೈತೆ ಅದು. ಓಹೋ, ಇದು ಹೊಡೆದಿದ್ದ ನೋಡಲಿ. ಸರಿ ಅನ್ಸ್ಲಿಕ್ಕೆ ಮತ್ತೆ ಬೆಳಗ್ಗೆ ಎದ್ದು ಮತ್ತೆ ಹೊಡಿತಾನ. ಹೇಳಿದ್ರೆ ಹಂಗೇನಿಲ್ಲ, ಕೆಲಸ ಮಾಡ್ತಾನವ. ಹೇಳಿದ್ರು ಹಂಗೆ ಮಾಡಿ ಹಿಂಗೆ ಮಾಡಂದ್ರು ಪೇಂಟ್ರನ್ನ ಒಂದೇನು ಅಡ್ಡಿಲ್ಲ. ನಮ್ಗೆ ಏನಾರು ಹಂಗೆ ಬೇಕು ಹಿಂಗೆ ಬೇಕು ಹಿಂಗೆ ಹೊಡಿ ಹಂಗೆ ಹೊಡಿ ಅಂದ್ರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಹೊಡಿತಾನೆ. ನಾವು ಹಂಗೆ ಯಾಕೆ ಹಿಂಗೆ ಯಾಕೆ ಅನ್ನಂಗಿಲ್ಲ. ಗಾಡಿ ಲುಕ್ ಯಾವ ಥರ ಕಾಣ್ತಾ ಇದೆ ನೋಡಿ. ಮಳೆ ಈ ಚಾಟ್ ಒಂದು ಇಲ್ಲಿ ಇವ್ರಿಗೆ ಚಾಟ್ ಇದ್ದರೆ ಎಲ್ಲ ಟೆನ್ಷನ್ ಇಲ್ಲ, ಆರಾಮಾಗಿ ಮಾಡ್ತಾರೆ. ನೋಡೋಣ ಅವೆರಡು ಗಾಡಿದ ಪೇಂಟಿಂಗ್ ಯಾವ ಥರ ಅಂದ್ರೆ ಮಳೆಗಾಲ ಅಲ್ಲ, ಇವಾಗೆಲ್ಲ ಮಳೆ ಸ್ಟಾರ್ಟ್ ಆಗೈತಿ, ಅದೊಂದು ಸಮಸ್ಯೆ. ನೋಡೋಣ ಬೆಳಗ್ಗೆ ಏನು ಹೆಂಗೆ ಕಾಣತ್ತಂತ ಬೆಳಗ್ಗೆ ನೋಡಿದಾಗ ಗೊತ್ತಾಗುತ್ತೆ. ಇವಾಗಂತೂ ರಾತ್ರಿ ಸರಿಯಾಗಿ ಕಾಣಂಗಿಲ್ಲ. ಗಾಡಿ ಲುಕ್ಕು ಎಲ್ಲ ನಾಳೆ ಹೆಸರೆಲ್ಲ ಬರೆಸ್ತೀವಲ್ಲ, ಟ್ರಾನ್ಸ್ಪೋರ್ಟ್ ಹೆಸರು ಮುಂದೆ ಹಿಂದೆಲ್ಲ ಡಿಸೈನಿಂಗ್ ಎಲ್ಲ ಬರೆಸ್ತೀವಲ್ಲ, ಅವಾಗ ಒಳ್ಳೆ ಗ್ಲಾಸ್ ಗೀಸ್ ಹಾಕಿಸಿ ಹೆಡ್ಲೈಟ್ ಗಿಡ್ಲೈಟ್ ಎಲ್ಲ ಹಾಕಿಸಿ ಬಿಟ್ಮ್ಯಾಗ ಸ್ವಲ್ಪ ರೇಡಿಯಮ್ ಎಲ್ಲ ಮಾಡಿಸ್ತೀವಲ್ಲ, ಅವಾಗ ಫುಲ್ ಚೇಂಜ್ ಕಾಣುತ್ತೆ. ಈ ಗಾಡಿದಂತೂ ಅರ್ಧ 90% ಆಗೈತೆ ಕೆಲಸ, ಇವಾಗ 10% ಅಷ್ಟೇ ಉಳ್ದೈತಿ ಬಾಕಿ. ಅದೊಂದಿಟ್ಟು ಬೇಗ ಬೇಗ ಮಾಡಿಸ್ಬಿಡ್ತೀವಿ. ನಾಳೆ ಪೇಂಟ್ರನ್ನ ಏನಾರು ಕರೆಸಿ ಪೇಂಟ್ ಮಾಡಿಸ್ಬಿಡ್ತೀವಿ. ಅಂದ್ರೆ ಇದು ಹೆಸರು ಬರೆಸ್ತೀವಲ್ಲ ಹೆಸರು, ಅದನ್ನು ನೋಡೋಣ ನಾಳೆಗಾಗಲಿ. ಇವತ್ತು ಎಲ್ಲ ಗಾಡಿ ಒಳಗೂ ಪೇಂಟ್ ಮಾಡ್ಯಾರ, ಗಾಡ್ಯಾಗ ಮಲ್ಕೊಳಕ್ಕಾಗಲ್ಲ, ಎಲ್ಲ ಸೀಟ್ ಹೊರಗೆ ಇಟ್ಬಿಟ್ಟು ಅವು ಸೀಟ್ ಸಹಿತ ತೋದ್ಬಿಟ್ಟವು. ನನಗೂ ನೆನಪಿಲ್ಲ ಹೊರಗೆ ಇಟ್ಟಿದ್ದು, ಅವು ತೋದವು. ನೋಡೋಣ ಏನಾಗುತ್ತಾ ಆಗಲಿ, ಇನ್ನೂ ಟೈಮ್ ಐತಿ. ಹೋಗಿ ಊಟ ಗೀಟ ಮಾಡ್ಕೊಂಬರೋನು. ಊಟ ಮಾಡ್ಕೊಂಬಂದ್ಮ್ಯಾಗ ವಿಚಾರ ಮಾಡೋದು ಎಲ್ಲಿ ಮಲಗೋದಾಗತ್ತೆ ಅಂತ. ಒಳಗೆ ಅಂದ್ರೆ ಇವೆಲ್ಲ ವೈಟ್ ಪೇಂಟ್ ಆಗೈತಲ್ಲ, ಇವು ನಾವು ತಳಗಿಂದ ಮ್ಯಾಗತ್ತೆಲ್ಲ ಹೊಲಸಾಗ್ಬಿಡ್ತೈತಿ, ಪೂರಾ ಆರಿರಂಗಿಲ್ಲ. ಅದಕ್ಕೋಸ್ಕರ ಆ ಗಾಡಿ ಅಂತೂ ಐತೈತಲ್ಲ, ಆ ಗಾಡಿ ಯಾರ ಮಲ್ಕೊಳೋಣ ಅಂತ. ಫೈನಲಾಗಿ ಇವಾಗ ನಾವು ಹೋಟೆಲಿಗೆ ಬಂದೀವಿ ಊಟ ಮಾಡೋಕೆ. ಡಾಬಾಕ್ ಹೋಗೊಂಬರ್ರಿ. ಯಾಕಂದ್ರೆ ಇವತ್ತು ಯಾಕೆ ಡಾಬಾಕ್ ಬಂದಿನಪ್ಪ ಅಂದ್ರೆ ಮೊಬೈಲ್ ಚಾರ್ಜಿಂಗ್ ಮತ್ತು ಟೈಮ್ ಪಾಸ್ ಮಾಡೋಕ್ಕೆಲ್ಲ ಡಾಬಾ ಯೂಸ್ ಮಾಡ್ತಾನೆ, ಮತ್ತು ಅವ್ರಿಗೂ ಬೇಜಾರಾಗಬಾರ್ದು, ಇಲ್ಲೇ ಇರ್ತಾನೆ ಊಟ ಎಲ್ಲಿ ಮಾಡ್ತಾನೆ ಅಂತಂದು ತಿಳ್ಕೊತಾರೆ. ಅದಕ್ಕೋಸ್ಕರ ಒಂದು ದಿವ್ಸ ಇಲ್ಲೇ ಒಂದು ದಿವ್ಸ ಅಲ್ಲೇ. ಬರ್ರಿ ಊಟ ಮಾಡ್ಕೊಂಬರಕ್ಕೆ ಹೋಗೋಣ. ಇವಾಗ ಇಲ್ಲಿ ಅಂಡ ಕರಿ ಹಂಗಿದೆ ನೋಡಿ ಇಲ್ಲಿ.
ಫ್ರೆಂಡ್ಸ್, ಇವಾಗ ಊಟ ಎಲ್ಲ ಮಾಡ್ಕೊಂಡು ಬಂದ್ವಿ. ಇವಾಗ ವೈಟ್ ಗಾಡಿ, ಬಿಳೆ ಗಾಡಿ ಐತಲ್ಲ, ಇದನ್ನು ನಾಳೆ ಈ ಜಾಗದಿಂದ ಹೊರಗೆ ತೆಗಿಬೇಕಂತ ಮಾಡಿದ್ವಿ. ಯಾಕಂದ್ರೆ ಈ ಗಾಡಿದ ಕೆಲಸ ಸ್ಟಾರ್ಟ್ ಮಾಡಬೇಕಲ್ಲ, ಅದಕ್ಕೋಸ್ಕರ. ತಡಪಲೆಲ್ಲ ತೆಗೆದ್ಮೇಲೆ ನಾಳೆ ಫುಲ್ ಕ್ಲಿಯರಾಗಿ ಬೆಳಗ್ಗೆ ಕಾಣುತ್ತೆ ಕ್ಲಿಯರಾಗಿ ಯಾವ ಥರ ಇದೆ ಯಾವ ಥರ ಇಲ್ಲ ಅಂತ. ಇವಾಗ ಏನಪ್ಪ ಅಂದ್ರೆ ಈ ಕಡೆಗೆ ಶಿಫ್ಟ್ ಆಗೋಣ. ಈ ಗಾಡ್ಯಾಗ ಮಲ್ಕೊಳಕ ಸೀಟ್ ಗೀಟ್ ಹಾಕಿ ಫ್ಯಾನ್ ಗೀನೆಲ್ಲ ಈ ಗಾಡ್ಯಾಗ ಹಾಕ್ಬೇಕು. ಹಾಕಿ ಇವತ್ತು ನೈಟ್ ಒಂದು ದಿವ್ಸ ಇಲ್ಲಿ ಮಲ್ಕೊಂಡೆ ಅಂದ್ರೆ ಮತ್ತು ನಾಳೆ ಈ ಗಾಡ್ಯಾಗ ಮಲ್ಕೊಳಕ್ಕೆ ಅನುಕೂಲ ಆಗುತ್ತೆ. ಫೈನಲಿ ಇವಾಗ ಈ ಗಾಡ್ಯಾಗೆಲ್ಲ ಸೀಟ್ ಫಿಟ್ ಫಿಕ್ಸ್ ಮಾಡಿ ಫ್ಯಾನ್ ಫಿಕ್ಸ್ ಮಾಡಿ ನೋಡ್ರಿ, ಫ್ಯಾನ್ ಚಾಲೂ ಐತಿ. ಬರ್ರಿ ಇವಾಗ ಒಳಗೆ ಹೋಗಿ ಆರಾಮ ಮಲ್ಕೊಳೋಣ. ಗುಡ್ ನೈಟ್ ಫ್ರೆಂಡ್ಸ್, ಮತ್ತೆ ಸಿಗೋಣ ನಾಳೆ ಬ್ಲಾಗ್ನಲ್ಲಿ. Tata, bye bye, take care friends.